So guys, welcome back with another videos and date ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ರಿಲೇಟೆಡ್ ಒಂದಿಷ್ಟು ಅಪ್ಡೇಟ್ಗಳು ಸಿಕ್ಕಿದೆ, ಒಂದೊಂದಾಗಿ ನೋಡ್ತಾ ಹೋಗೋಣ. ನಿಮಗೆಲ್ಲ ಗೊತ್ತಿರುವ ಹಾಗೆ ಈ ವಾರ ಜೋಡಿ ಟಾಸ್ಕ್ ಇತ್ತು. ಸೊ ತುಂಬ ಚೆನ್ನಾಗಿ ಆಟ ಆಡೋದು ಅಂತ ಕೂಡ ಹೇಳ್ಬೋದು, ಚೆನ್ನಾಗಿ ಪರ್ಫಾರ್ಮೆನ್ಸ್ನ ಕೊಟ್ಟಿದ್ದಾರೆ. ಆ್ಯಂಡ್ ಇವಾಗ ಈ ಜೋಡಿಗಳಿಗೆ ಒಂದು ಮೂವಿ ಪೋಸ್ಟ್ನ ರೆಡಿ ಮಾಡಿ ಅದಕ್ಕೆ ಒಂದು ಮೂವಿ ಟೈಟಲ್ ಕೂಡ ಕೊಡ್ತಾ ಇದ್ದಾರೆ. ಪ್ರೀವಿಯಸ್ ಸೀಸನ್ ಥರ ಅಂತ ಅನ್ಸುತ್ತೆ, ದಂಡುಪಾಳ್ಯ ಗ್ಯಾಂಗ್ ಆಗಿ ಎಲ್ಲ ಮಾಡಿದ್ರಲ್ಲ, ಸೊ ಅದೇ ರೀತಿ ಮಾಡ್ತಾರೆ ಅಂತ ಅನ್ಸುತ್ತೆ. ನೀವು ಯಾವ ಜೋಡಿಗೆ ಯಾವ ಮೂವಿ ಟೈಟಲ್ನ ಕೊಡೋಕ್ಕೆ ಇಷ್ಟಪಡ್ತೀರಾ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಒಂದು ರೀತಿ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಏನು ಮಾಡ್ತಾರೆ ಬಿಗ್ ಬಾಸ್ ಅವರು ಕಾದ್ ನೋಡೋಣ. ಇದಾದ ಮೇಲೆ ಇವತ್ತು ಯಾವ ಆರ್ಡರಲ್ಲಿ ಸೇವ್ ಆಗ್ತಾರೆ ಎಲ್ಲರೂ ಕೂಡ ಅನ್ನೋದ್ರ ಬಗ್ಗೆ ಮಾತುಕತೆ ಮಾಡೋಣ. ಫಸ್ಟ್ ಇವತ್ತು ಈ ಎಪಿಸೋಡಲ್ಲಿ, ಇವತ್ತಿನ ಎಪಿಸೋಡ್ ಸೇವ್ ಆಗೋದು ಹನುಮಂತಣ್ಣ. ಆ್ಯಕ್ಚುಲಿ ನನ್ನ ಪ್ರಕಾರ ಹನುಮಂತಣ್ಣ ಫಸ್ಟ್ ಸೇವ್ ಆಗಬೇಕು, because ಅವರ ಗ್ರಾಫ್ ತುಂಬ ಚೆನ್ನಾಗಿದೆ ಆ್ಯಂಡ್ ಅವರ ಗೇಮ್ ಪ್ಲ್ಯಾನ್ ತುಂಬ ಕ್ಲಿಯರ್ ಇದೆ, ತಲೆ ಕೆಡ್ಸ್ಕೊಳಕ್ಕೆ ಹೋಗ್ತಿಲ್ಲ. ಹಾಗಾಗಿ ಮಂಜಣ್ಣ, ಸೊ ಮಂಜಣ್ಣ ಕೂಡ ಅಷ್ಟೇ, ಒಂದು ಗೇಮ್ ಅಂತ ಬಂದಾಗ ತುಂಬ ಚೆನ್ನಾಗಿ ಆಟ ಆಡ್ತಿದ್ದಾರೆ. ಕೆಲವು ವಿಷಯಗಳಲ್ಲಿ ಆ ಕಡೆ ಈ ಕಡೆ ಹೋಗಿದ್ರು ಕೂಡ ಗೇಮ್ ಅಂತ ಬಂದರೆ ಆ ವ್ಯಕ್ತಿ ಮಾಸ್ಟರ್ ಮೈಂಡ್ ಅಂತ ಹೇಳ್ಬೋದು. ಇನ್ನು ಗೌತಮಿ ಅವರು ಈ ವಾರ ತುಂಬ ಚೆನ್ನಾಗಿ ಇಂಪ್ರೂವ್ ಆಗಿದ್ದಾರೆ, ತುಂಬ ವಿಷಯಗಳ ಅವ್ರ ಕಡೆಯಿಂದ ಒಂದು ಗ್ರಾಫ್ I ಕಾಣಿಸ್ತಿದೆ. ಸೊ ನೋಡುವ. ಆ್ಯಂಡ್ ಶಿಶಿರ್ ಅವರು, ಸೊ ಈಗ ಶಿಶಿರ್ ಅವರು ಈ ವಾರ ಮಾಡಿದಂಥ ಒಂದು ತಪ್ಪೇನಂದರೆ ಚೈತ್ರ ಅವ್ರನ್ನ ನಂಬಿದ್ದಂಥದ್ದು, ಅದಕ್ಕೆ ಅವ್ರನ್ನ ಕಡೆಗೆ ಕರ್ಕೊಬಂದಿರೋ ರೀತಿ ಕೂಡ ಕಾಣಿಸಿದೆ. ಸೊ ಇದೊಂದು ಬೇಕಾಗಿತ್ತು. ಶಿಶಿರ್ ಅವರು ಇಲ್ಲಿಂದ ಒಂದು ಸ್ವಲ್ಪ ಎಚ್ಚರಿಕೆಯಿಂದ ಆಟ ಆಡಬೇಕಾಗುತ್ತೆ, ಸ್ವಲ್ಪ ಮೈಂಡ್ ಗೇಮ್ ಕೂಡ ಯೂಸ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ, ನೋಡೋಣ. ಇದಾದ ಮೇಲೆ ಭವ್ಯ ಅವರು ಸೇವ್ ಆಗ್ತಾರೆ. ಅಗೇನ್ ಭವ್ಯ ಅವರು ಕೂಡ ಎಗೇನ್ ಬರ್ತಾ ಬರ್ತಾ ಲಾಸ್ಟ್ ಲಾಸ್ಟಲ್ಲೇ ಸೇವ್ ಆಗ್ತಿದ್ದಾರೆ. ತುಂಬ ಜನದ ಮಾತುಗಳನ್ನ ಕೇಳಿದ್ದೀನಿ, ತುಂಬ ವಿಷಯಗಳು ಕೆಲವ್ರಿಗೆ ಅನಿಸ್ಬೋದು ಭವ್ಯಗೌಡವ್ರಿಗೆ ಈ ಕಲರ್ಸ್ ಕನ್ನಡದವರು ಸಪೋರ್ಟ್ ಮಾಡ್ತಾರೆ ಹಾಗೆ ಅನ್ನೋಂಥದ್ದು. ಯಾ ಕೆಲವೊಂದು ವ್ಯಾಲಿಡ್ ಪಾಯಿಂಟ್ ಕೂಡ ಇರ್ಬೋದು ಅವ್ರ ಪ್ರಕಾರ, ಯಾಕಂದರೆ ಕೆಲವೊಂದು ರೀಸನ್ ಇಟ್ಕೊಂಡು ಮಾತಾಡ್ತಾರೆ. ಹಾಗೆ ನಾನು ಪ್ರಶ್ನೆ ಮಾಡುವಂಥದ್ದು ಇಲ್ಲಿ ಇನ್ನೊಂದು ವಿಷಯ ಇದೆ, ಯಾವಾಗಲೂ ಕೂಡ ಬಾಟಮ್ ಕರ್ಕೊ ಬರ್ತಿದ್ದಾರೆ, ಇದು ಎಫ್ ಎಷ್ಟು ಮಟ್ಟಿಗೆ ಎಫೆಕ್ಟ್ ಆಗ್ಬೋದು ಭವ್ಯಗೌಡವ್ರಿಗೆ? ಯಾಕೆ ಇದ್ರ ಬಗ್ಗೆ ಯಾರು ಯೋಚನೆ ಮಾಡಲ್ಲ? ಏನಕ್ಕೆ ಮಾತು ಹೇಳ್ತಿದ್ದೀನಿ ಅಂದರೆ ಅದನ್ನೇ ಹೇಳ್ತಿದ್ದೀರಾ ಅಂದರೆ ಇದನ್ನೊಂದು ಸಲ ಯೋಚನೆ ಮಾಡಿ. ರೀಸನ್ ಏನಪ್ಪ ಅಂದರೆ ತುಂಬ ಚೆನ್ನಾಗಿ ಎರಡು ವಾರದಿಂದ ಪರ್ಫಾರ್ಮೆನ್ಸ್ನ ಕೊಟ್ಕೊಂಡು ಬರ್ತಾ ಇದ್ದಾರೆ, ಆಟ ಆಡ್ತಾ ಇದ್ದಾರೆ. ಬಟ್ ಆದರೂ ಕೂಡ ಅವ್ರು ಲಾಸ್ಟ್ ಲಾಸ್ಟಲ್ಲಿ ಸೇವ್ ಆಗ್ತಾರೆ ಅಂದರೆ ಯಾರಿಗ್ಯಾರೋ ಸ್ವಲ್ಪ ತಲೆ ಹುಳ ಬಿಟ್ಟಂಗೆ ಆಗುತ್ತೆ, ಏನು ಮಾಡಬೇಕು ಹೆಂಗೆ ಮಾಡಬೇಕು ಏನು ಅರ್ಥ ಆಗದೆ ಇರೋಂಥ ಒಂದು ಸಿಚುವೇಶನ್ಗೆ ಬರ್ತಾರೆ. ಸೊ ಈ ಪರ್ಸ್ಪೆಕ್ಟಿವ್ ಕೂಡ ಒಂದ್ಸಲ ಯೋಚನೆ ಮಾಡಿದ್ರೆ ಕ್ಲಿಯರ್ ಆಗುತ್ತೆ, ಸಪೋರ್ಟ್ ಮಾಡ್ತಾರಾ ಇಲ್ವಾ ಅನ್ನೋಂಥದ್ದು. ಏನು ಹೇಳ್ತೀರಾ ಗೈಸ್ ಇದ್ರ ಬಗ್ಗೆ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಇದಾದ ಮೇಲೆ ಲಾಸ್ಟಲ್ಲಿ ಉಳ್ಕೊಳ್ಳುವಂಥದ್ದು ನಮ್ಮ ಅನುಷಾ ಮತ್ತು ಧರ್ಮ. ಸೊ ಆಲ್ರೆಡಿ ನಿನ್ನೆ ಎಲ್ಲ ಒಂದು ಅಪ್ಡೇಟ್ ಬಂತು, ಇಬ್ಬರು ಕೂಡ ಎಲಿಮಿನೇಟ್ ಅಂತ. ಜೊತೆಗೆ ಸುದೀಪಣ್ಣ ಒಂದು ಮೆನ್ಷನ್ ಮಾಡ್ತಾರೆ ಡಬಲ್ ಎಲಿಮಿನೇಷನ್ ಅಂತ. ಸೊ ಡಬಲ್ ಎಲಿಮಿನೇಷನ್ ಅಂತ ಬಂದಾಗ ಕ್ಲಿಯರ್ ಆಗಿ ಇಲ್ಲಿ ಇಬ್ಬರು ಕೂಡ ಹೋಗಿರ್ತಾರಂತ ನಾವು ಕನ್ಫರ್ಮ್ ಮಾಡ್ಕೋಬೋದಾಗಿತ್ತು, ಹಾಗೇನೇ ಇದ್ದಿದ್ದಂಥದ್ದು. ಬಟ್ ಆದರೆ ಇವಾಗ ಧರ್ಮ ಅವ್ರು ಹೋಗ್ತಾ ಇಲ್ಲ, ಅನುಷಾ ಮಾತ್ರ ಎಲಿಮಿನೇಟ್ ಆಗಿರುವಂಥದ್ದು. ಸೊ ಧರ್ಮ ಅವ್ರು ಸೇಫ್ ಆಗಿದ್ದಾರೆ. ಅಗೇನ್ ಧರ್ಮ ಅವ್ರನ್ನ ಅಗೇನ್ ಲಾಸ್ಟ್ ಬಂದು ಕೂರಿಸುವಂಥ ಕಾರಣ ಏನಪ್ಪ ಅಂದರೆ, ಇವಾಗ ನಿಮ್ಗೆ ಗೊತ್ತಿದೆ ಬಾಟಮ್ಗೆ ಹೋದವರೆಲ್ಲ ಯಾವ್ಯಾವ ಥರ ಚೇಂಜ್ ಆದ್ರು ಏನು ಕತೆ ಅಂತ, ಆ ಚೇಂಜಸ್ನ ತರಿಸಲೇಬೇಕು ಅಂತ ಮಾಡ್ತಿದ್ದಾರೆ. ಇನ್ಫ್ಯಾಕ್ಟ್ ಧರ್ಮ ಅವರು ಒಂದು ವ್ಯಕ್ತಿತ್ವೊಳಗೆ ಆಟಗಳನ್ನ ಆಡ್ತಿರೋದ್ರಿಂದ ಬಿಟ್ಕೊಡೋ ಅವಶ್ಯಕತೆಯೂ ಇಲ್ಲ ಅಂತ ಅನ್ಸುತ್ತೆ. ಬಟ್ ಗೇಮ್ಗೋಸ್ಕರ ಕೆಲವೊಂದು ಕಡೆ ವಾಯ್ಸ್ ರೈಸ್ ಮಾಡಬೇಕು, ಬಟ್ ಅದು ಅವರ ಕ್ಯಾರೆಕ್ಟರ್ ಎಗ್ನೆಸ್ಟ್ ಇದೆ, ಹಾಗಾಗಿ ಅವರು ಅದನ್ನು ಮಾಡ್ತಾ ಇಲ್ಲ. ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಬ್ಯಾಡ್ ಲಕ್ ಅನುಷ್ ಅವ್ರು ಹೋಗಿರೋಂಥದ್ದು. ನನಗೆ ಪರ್ಸ್ನಲಿ ಪಾಪ ಅಂತ ಅನ್ಸುತ್ತೆ, ಹೋಗ್ಬಾರ್ದಾಗಿತ್ತು ಇವರು. ಸೊ ಹೋಗಿದ್ದು ನೋಡಿದ್ರೆ ಬೇಜಾರಾಗ್ತದೆ. ಇನ್ಫ್ಯಾಕ್ಟ್ ಎಲ್ಲೋ ಒಂದು ಕಡೆ ಇವರ ಪಾಯಿಂಟ್ಗಳು ಕರೆಕ್ಟಾಗಿರೋ ಕೂಡ ಅದಕ್ಕೊಂದು ಅಪ್ರಿಷಿಯೇಷನ್ ಸಿಗಲಿಲ್ವೇನೋ. ಇನ್ಫ್ಯಾಕ್ಟ್ ಆನ್ ಪಾಯಿಂಟ್ ಮಾತಾಡ್ತಿದ್ರು, ಎಲ್ಲಿ ಮಾತಾಡಬೇಕು ಅಲ್ಲಿ ಕ್ಲಿಯರಾಗಿ ಮಾತಾಡ್ತಿದ್ರು, ಮಾತಾಡಿದಾಗ ಅರ್ಥ ಕೂಡ ಇರ್ತಾಯಿತ್ತು. ಆದರೂ ಕೂಡ ಇವ್ರನ್ನ ಕಳಿಸಿದ್ದಾರೆ. ಬ್ಯಾಡ್ ಲಕ್, ಬಟ್ ಹೊರಗಡೆ ಸಪೋರ್ಟ್ ಅಂತ ತುಂಬ ಚೆನ್ನಾಗಿ ಸಿಗುತ್ತೆ ಅವ್ರಿಗೆ ಅಂತ ಅನ್ಸುತ್ತೆ. ಕಾದು ನೋಡೋಣ. ಇದಾದಮೇಲೆ ವೈಲ್ಡ್ ಕಾರ್ಡ್ ಎಂಟ್ರಿಗಳ ಬಗ್ಗೆ ಮಾತುಕತೆ. ಸೊ ನಿನ್ನೆಂದು ಕೂಡ ಅರ್ಧ ಆಡ್ತಿತ್ತು ವೈಲ್ಡ್ ಕಾರ್ಡ್ ಎಂಟ್ರಿ. ನಾನು ನಿನ್ನೆ ಕೂಡ ವೀಡಿಯೋ ಮಾಡಿದ್ದೆ, ಶೋಭಾ ಶೆಟ್ಟಿ ಅವರು ಬರ್ತಾ ಇದ್ದಾರೆ ಅಂತ. ಇವಾಗ ಆಲ್ಮೋಸ್ಟ್ ಕನ್ಫರ್ಮ್ ಆಗಿದೆ ಗೈಸ್ ಇದೆಲ್ಲ. ಶೋಭಾ ಶೆಟ್ಟಿ ತೆಲುಗು ಬಿಗ್ ಬಾಸಲ್ಲಿ ಸಿಕ್ಕಾಪಟ್ಟೆ ಹವಾ ಕ್ರಿಯೇಟ್ ಮಾಡಿದ್ರು. ಇನ್ಫ್ಯಾಕ್ಟ್ ಪ್ರೀವಿಯಸ್ ಸೀಸನ್ನಲ್ಲೇ ಅವ್ರನ್ನ ಕರ್ಕೊಬರ್ಬೇಕಾಗಿತ್ತು ನಮ್ಮ ಕನ್ನಡಕ್ಕೆ ಅಂತಲೇ ತುಂಬ ಜನ ಮೆನ್ಷನ್ ಮಾಡ್ತಿದ್ರು. ಸಿಕ್ಕಾಪಟ್ಟೆ ಬೆಂಕಿ ಗುರು, ಆನೆಸ್ಟಾಗಿ ಹೇಳ್ತೀನಿ, ಸಿಕ್ಕಾಪಟ್ಟೆ ಫೈರ್ ಇಟ್ಟಿದ್ದಾರೆ. ಇನ್ಫ್ಯಾಕ್ಟ್ ಈ ಮನೇಲಿ ಹೆಣ್ಮಕ್ಳು ಈ ಇವ್ರ ಲೆವೆಲ್ಗೆ ಮ್ಯಾಚ್ ಆಗೋ ಸ್ವಲ್ಪ ಕಷ್ಟನೇ. ಸೊ ಈ ಕ್ಯಾರೆಕ್ಟ್ರು ಬಿಗ್ ಬಾಸ್ ಮನೆಗೆ ತುಂಬ ಅವಶ್ಯಕತೆ ಇತ್ತು. ಫಾರ್ the first time ನನಗನ್ಸಿರೋದು wild card entry ಕೂಡ ಇಷ್ಟು ಸ್ಟ್ರಾಂಗಾಗಿ ಕಾಣಿಸ್ತಿರೋದು. ಇದು ಟಾಪ್ ಫೈವ್ ಫಿಕ್ಸ್ ಅಂತ ಅನಿಸುತ್ತೆ. ಕಾದ್ ನೋಡೋಣ. ಒಂದು ಒಳ್ಳೆ ಸೆಲೆಕ್ಷನ್ನು ಬೇಕಿತ್ತು, ಬಂದಿದೆ. ಹೊರಗಡೆ ಆಲ್ರೆಡಿ ಬಿಗ್ ಬಾಸ್ ತೆಲುಗು ನೋಡಿರೋರ್ಗೆ ಗೊತ್ತಿರುತ್ತೆ ಇವ್ರಿಗೆ ಆಲ್ರೆಡಿ ಯಾವ ಲೆವೆಲ್ ಕ್ರೇಜ್ ಇತ್ತು ಅಂತ. ಕನ್ನಡದವರು ತುಂಬ ಜನ ಸಪೋರ್ಟ್ ಮಾಡ್ತಿದ್ರು. ಇವಾಗ ಕನ್ನಡ ಬಿಗ್ ಬಾಸ್ಗೆ ಬಂದಿದ್ದಾರೆ ಅಂದರೆ ಈ ಸಪೋರ್ಟ್ ಏನೋ ಡಬಲ್ ಆಗುತ್ತೆ. ನೋಡೋಣ, ಹುಡುಗಿ ವಿನ್ನರ್ ಆಗಬೇಕು. ಸೊ ಇವ್ರು ವಿನ್ನರ್ ಆಗ್ತಾರೆ ಏನು ಕತೆ ಕಾದು ನೋಡಬೇಕು. Because capacity ಇದೆ ಆ್ಯಂಡ್ ಆಲ್ರೆಡಿ ರಿಯಾಲಿಟಿ ಶೋನ ಆಟ ಆಡ್ಕೊಂಡು ಬಂದಿರೋದ್ರಿಂದ ಒಂದು ಐಡಿಯಾ ಇರುತ್ತೆ. ಅದರಲ್ಲೂ ಕೂಡ ಬಿಗ್ ಬಾಸ್ ಕೋರ್ಟ್ ಬಂದಿರೋದ್ರಿಂದ ಇನ್ನೂ ಚೆನ್ನಾಗಿ ಐಡಿಯಾ ಇರುತ್ತೆ. ನೋಡೋಣ ಏನು ಮಾಡ್ತಾರೆ ಏನು ಕತೆ ಅಂತ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತಪ್ಪ ಇವ್ರು ಬಂದಿದ್ದು. ನಿಮಗೆ ಅನ್ಸುತ್ತೆ ಗೈಸ್ ಕಮೆಂಟ್ ಸೆಕ್ಷನ್ ತಿಳಿಸಿ. ಇದಾದಮೇಲೆ ರಜತ್ ಅವರು, ಅಗೇನ್ ಇವ್ರ ಬಗ್ಗೆ ಹೇಳೋದೇ ಬೇಕಾಗಿಲ್ಲ, ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಆಲ್ರೆಡಿ ತುಂಬ ರಿಯಾಲಿಟಿ ಶೋಗಳನ್ನ ಮಾಡ್ಕೊಂಡು ಬಂದಿದ್ದಾರೆ. ತುಂಬ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಥರ ಕಾಣಿಸಿದ್ದಾರೆ. ಇನ್ಫ್ಯಾಕ್ಟ್ ಅವ್ರಿಗೆ ರಿಯಾಲಿಟಿ ಶೋಗಳದ್ದು ಒಂದು ಐಡಿಯಾ ಇರುತ್ತೆ ಅಂದರೆ ಚೆನ್ನಾಗಿ ಪರ್ಫಾರ್ಮೆನ್ಸ್ ಒಂದು ಬಂದೇ ಬರುತ್ತೆ. ಫಿಸಿಕಲಿ ಟಾಸ್ಕ್ ಆಗ್ಬೋದು, ಯಾವುದೇ ರೀತಿ ಆಗ್ಬೋದು, ಎಂಟರ್ಟೈನ್ಮೆಂಟ್ ಅಂತ ಬರ್ಬೋದು, ಪ್ರತಿಯೊಂದರಲ್ಲೂ ಇನ್ವಾಲ್ವ್ಮೆಂಟ್ ಇವ್ರು ತುಂಬ ಚೆನ್ನಾಗಿರುತ್ತೆ. ಫಿಸಿಕಲಿ ಲುಕ್ಕಲ್ಲೂ ಕೂಡ ಸಖತ್ತಾಗಿ ಸ್ಟ್ರಾಂಗಾಗಿ ಕಾಣಿಸ್ಕೊತಿದ್ದಾರೆ. ಅಗೇನ್ ತ್ರಿವಿಕ್ರಮ್ ಅವ್ರಿಗೆ ಒಂದು ಫೈಟ್ ಕೊಡೋದಕ್ಕೆ ಇವ್ರು ರೆಡಿ ಇದ್ದಾರೆ ಅಂತ ಅನ್ಕೋತೀನಿ. ಇದು ಕೂಡ ಒಂದು ಒಳ್ಳೆ ಸೆಲೆಕ್ಷನ್. ಇವರು ಕೂಡ ಟಾಪ್ ಫೈವ್ ಒಳಗಡೆ ಬಂದೇ ಬರ್ತಾರೆ. ಇಂಟ್ರೆಸ್ಟಿಂಗ್ ಆಗಿ ಒಂದು ಸೆಲೆಕ್ಷನ್ನ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಓವರಾಲ್ ಆಗಿ ಈ ಎರಡು ಸೆಲೆಕ್ಷನ್ ಕೂಡ ಮಸ್ತ್ ಇದೆ. ಅದು ಕೂಡ ಫಾರ್ the first time ನಮ್ಮೆಲ್ಲರೂ ಕೂಡ ಅನ್ಸಿರುವಂಥದ್ದು ಇವರು ಪಕ್ಕ ಟಾಪ್ ಫೈವ್ ಬರ್ತಾರೆ ಅಂತ. ಯಾವುದೋ ವೈಲ್ಡ್ ಕಾರ್ಡ್ ಎಂಟ್ರಿಗಳು ಕೂಡ ಅಷ್ಟೊಂದು ಇಂಪ್ಯಾಕ್ಟ್ ಮಾಡಿಲ್ಲ, ಮಾಡಿದ್ರು ಕೂಡ ಅಷ್ಟೊಂದು ಅಟ್ಯಾಚ್ ಆಗ್ತಾ ಇರಲಿಲ್ಲ. ಬಟ್ ಈ ಎರಡು ಕ್ಯಾರೆಕ್ಟರ್ಗಳು ತುಂಬ ಅಟ್ಯಾಚ್ ಆಗುವಂಥ ಸಾಧ್ಯತೆ ಜಾಸ್ತಿ ಇದೆ. Because ಇವರಿಬ್ಬರು ಕೂಡ ರಿಯಾಲಿಟಿ ಶೋಗಳಲ್ಲಿ ಆಲ್ರೆಡಿ ಜನಗಳ ಮನಸ್ಸನ್ನ ಗೆದ್ದಿರುವಂಥ ಸ್ಪರ್ಧಿಗಳು. ಇಂಟ್ರೆಸ್ಟಿಂಗ್ ಆಗಿದೆ ಬಿಗ್ ಬಾಸ್ ಅವರ ಸೆಲೆಕ್ಷನ್ನು. ಆ್ಯಂಡ್ ಅಗೇನ್ ಕ್ಲಿಯರಾಗಿ ಗೊತ್ತಾಗ್ತದೆ ಈ ಸೀಸನ್ ಬಿಗ್ ಬಾಸ್ನ ತುಂಬ ಲೆಂತ್ ಮಾಡ್ತಾ ಇದ್ದಾರೆ ಅಂತ. ಸೊ ನೂರ ಇಪ್ಪತ್ತೈದು ನೂರ ಮೂವತ್ತೇನಾದರೂ ಆಗ್ಬೋದು. ಇಂಟ್ರೆಸ್ಟಿಂಗ್ ಆಗಿದೆ ಒಟ್ಟಿನಲ್ಲಿ. ಓವರಾಲ್ ಆಗಿ ಇಷ್ಟು ಅಪ್ಡೇಟ್ ಇತ್ತು. ಇದ್ರ ಬಗ್ಗೆ ನಿಮಗೆ ಅನಿಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಗೈಸ್ ಮತ್ತೆ. ಸಖತ್ತಾಗಿದೆಲ್ಲ ವಿಷಯಗಳು. Thank you guys. Follow ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೆ. Thank you guys, love you guys, bye.